ದಿನಾಂಕ ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಧ್ಯಾಹ್ನ ಎರಡರಿಂದ ನಾಲ್ಕು ಗಂಟೆವರೆಗೂ ಈ ಕೆಳಗಿನ ಜಿಲ್ಲೆಗಳಿಗೆ ಅವಕಾಶ ಮಾಡಿಕೊಡಲಾಗಿದೆ. ಜಿಲ್ಲೆಗಳು ಬಂದು ಬಾಗಲಕೋಟೆ, ಬೆಳಗಾವಿ, ಚಾಮರಾಜನಗರ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಧಾರವಾಡ, ಗದಗ, ಹಾಸನ, ಹಾವೇರಿ, ಕೊಡಗು, ಮಂಡ್ಯ, ಮೈಸೂರು, ಉಡುಪಿ, ಉತ್ತರ ಕನ್ನಡ, ವಿಜಯಪುರ. ಈ ಎಲ್ಲ ಜಿಲ್ಲೆಗಳು ದಾಖಲಾತಿಗಳನ್ನು ಏನಾದ್ರು ತಿದ್ದುಪಡಿ ಮಾಡೋಂಗಿದ್ರೆ ಆ ರೇಷನ್ ಕಾರ್ಡಲ್ಲಿ ಹೆಸರಾಗಲಿ ಡಿಲೀಟ್ ಮಾಡೋದು, ನೇಮ್ ಚೇಂಜಸ್ ಮಾಡೋದು, ಡೇ ಆಮೇಲೆ rationcard ಚೇಂಜ್ ಮಾಡುವಂಥದ್ದು, ಇಲ್ಲ ಯಾರನ್ನಾರು ಡಿಲೀಟ್ ಮಾಡುವಂಥದ್ದು, ಯಾರನ್ನಾರು ಸೇರಿಸುವಂಥ ಕೆಲಸ ಮಾಡೋಂಗಿದ್ರೆ ದಯವಿಟ್ಟು ಈ ಸಮಯದಲ್ಲಿ ಹೋಗಿ ಸೈಬರ್ ನಿಮ್ಮ ಹತ್ತಿರದ ಸೈಬರ್ನಲ್ಲಿ ಮಾಡ್ಬೋದು. ಮೊಬೈಲ್ನಲ್ಲೆಲ್ಲ ಮಾಡೋಕ್ಕೆ ಅವಕಾಶವಿಲ್ಲ. ಸೈಬರು ಆಗಲಿ ನಿಮ್ಮ ಗ್ರಾಮವನ್ನಾಗಲಿ ಆ ಆ ಕಡೆ ಮಾಡೋ ಸಾಧ್ಯತೆ ಇರುತ್ತೆ. ಹಾಗೆ ಸರ್ವರ್ ತ್ರೀಯಲ್ಲಿ ಸೇಮ್ ಇದೇ ದಿನಾಂಕ ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಮಯ ಮಧ್ಯಾಹ್ನ ನಾಲ್ಕರಿಂದ ಆರು ಗಂಟೆವರೆಗೂ ಜಿಲ್ಲೆಗಳು ಬಲ್ ಬಳ್ಳಾರಿ, ಬೀದರ್, ಚಿಕ್ಕಬಳ್ಳಾಪುರ, ಚಿತ್ರದುರ್ಗ, ದಾವಣಗೆರೆ, ಕಲಬುರಗಿ, ಕೋಲಾರ, ಕೊಪ್ಪಳ, ರಾಯಚೂರು, ರಾಮನಗರ, ಶಿವಮೊಗ್ಗ, ತುಮಕೂರು, ಯಾದಗಿರಿ, ವಿಜಯಪುರ. ಇಲ್ಲೆಲ್ಲ ಅರ್ಜಿ ಸಲ್ಲಿಕೆ ಅವ ಅವ- ಅವಕಾಶ ಮಾಡಿಕೊಡಲಾಗಿದೆ. ತಿದ್ದುಪಡಿಗೆ ಯಾರೆಲ್ಲ ಅರ್ಜಿ ಸಲ್ಲಿಸಬೇಕು ಅಂದ್ಕೊಂಡಿದ್ದೀರೋ, ತಿದ್ದುಪಡಿ ಮಾಡಿಸ್ಬೇಕು ಮತ್ತು ರೇಷನ್ ಅಂಗಡಿ ಎಲ್ಲ ಚೇಂಜ್ ಮಾಡಬೇಕು ಅನ್ನೋದಿದ್ದರೆ ಹಿಂದೆ ಹೋಗಿ ಅರ್ಜಿ ಸಲ್ಲಿಸಿ.